ಸೂಕ್ಷ್ಮವಾದಂತ ವಿಚಾರವನ್ನ ಅದ್ಭುತವಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ರಿ. ಪ್ರತಿಯೊಬ್ಬರು ಕೂಡ ತಂದೆ ತಾಯಿಗಳು ನೋಡಿದವರು ಇದು ಬೇಕು, ಈ ಸಂದೇಶ ಬೇಕು ಅಂತ ಹೇಳ್ಕೊಂಡು ಹೊರಗಡೆ ಹೋದ್ರು. ಸೊ ನಿಜಕ್ಕೂ ಇದು ಬೇಕು ಈಗ ಪ್ರೆಸೆಂಟ್ ಸಿಚುವೇಶನ್ಗೆ. ನೀವು ಅಭಿಮಾನಿಗಳ ಜೊತೆ ನಿಂತು ಸಿನಿಮಾ ನೋಡಿದ್ರಿ ಸರ್, ನಿಜಕ್ಕೂ ನಿಮಗೆ ಹೇಗ್ ಅನ್ಸ್ತು ಅಂತ ಹೇಳಿ ಆಡಿಯನ್ಸ್.
ನನಗೆ ಜ್ವರ ನಂಗೆ ಜ್ವರ ಬಂದ್ಬಿಟ್ಟಿದೆ ನನಗೆ. ನೀವೇ ಹೇಳ್ಬೇಕೀಗ. ನಾನು
ಸರ್ ಇಲ್ಲ, ಸೂಕ್ಷ್ಮವಾದ ವಿಚಾರವನ್ನ ತುಂಬಾ ಅವತ್ತೇ ಹೇಳ್ದೆ ನಾನು, ಏನೋ ಸಮಥಿಂಗ್ ಇದೆ ಅಂತ ಹೇಳಿ. ಅದೇ ರೀತಿ ಸಮಥಿಂಗ್ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ರ. ಜನರ ಚ ಶಿಳ್ಳೆ ಇತ್ತು, ಚಪ್ಪಾಳೆ ಇತ್ತು, ಭೀಮನಾಗೆ ಆರ್ಭಟಿಸಿದಿರಾ, ಗರ್ಜಿಸಿದಿರಾ. ಸರ್ ಹೇಳಿ ಸರ್, ಜನರ ಈ ಪ್ರೀತಿ ನೋಡುವಾಗ ಏನ್ ಅನ್ಸ್ತಾ ಇದೆ?
ಇಲ್ಲ, ನನಗೆ ಟೈಡಲ್ ಅನ್ನೋ ಒಂದು ಡ್ರಗ್ಗು ಇವತ್ತು ಹೊಸದಾಗಿ ಬೆಂಗಳೂರಲ್ಲಿ ಉಟ್ಕೊಂಡು ಎಲ್ಲ ಮಕ್ಕಳು ಹಾಳಾಗ್ತಾ ಇದ್ದಾರೆ. ಒಂದಿನ ಹಿಂಗೆ ಗಾಂಜಾ ಬಂದಿತ್ತು, ಅವತ್ತು ನಾವು ಮೈ ಮರ್ತ್ವಿ, ಅದು ದೊಡ್ಡ ಮಟ್ಟಕ್ಕಾಯಿತು. ಬಟ್ ಆ ಟೈಡಲ್ ಅನ್ನೋ ಒಂದು ಡ್ರಗ್ ಇವತ್ತೇನು ಬಂದಿದೆಯಲ್ಲ, ಅದು ಈಗಾಗಲೇ ಕಾಲೇಜ್ ಬಾಗಿಲುಗಳು ತಟ್ಟಿದೆ. ಅದರಲ್ಲಿ ಮೂವತ್ತು ವರ್ಷದ ಮೇಲೆ ಯಾವ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಬದುಕಲ್ಲ. ಮೊನ್ನೆ ನಾವು ತ್ರಿಪುರಾಲ್ಲಿ ನಡೆದಂಥ ಘಟನೆ ನಾವೇನು ನೋಡಿದ್ವಿ, ಎರಡು ಸಾವಿರ ಜನ ಮಕ್ಕಳಿಗೆ ಎಚ್ ಐ ವಿ, ಹೆಣ್ಮಕ್ಳಿಗೆ ಐದು ಸಾವಿರ ಜನ ಗಂಡು ಮಕ್ಕಳಿಗೆ ಎಚ್ ಐ ವಿ. ಪ್ರಾಬ್ಲಮ್ ಇದೇನೆ, ಇವರು ಒಂದೇ ಸಿರಿಂಜ್, ಒಂದೇ ನೀಡ್ಲಲ್ಲಿ, ಒಂದೇ ಸಿರಿ ಸಿರಿಂಜಲ್ಲಿ ಎಲ್ಲ ಕಡೆ ಇಂಜೆಕ್ಷನ್ ಮಾಡ್ಕೋತಾರೆ ಅವರು. ಹಂಗೆ ಮಾಡಿದಾಗ ಏನಾಗುತ್ತೆ, ಎಚ್ ಐ ವಿ ಸ್ಪ್ರೆಡ್ ಆಗಿದೆ. ಆ ಟೈಡಲ್ ಅನ್ನೋ ವಿಷಯನ ತುಂಬ ಸೂಕ್ಷ್ಮೆಯಲ್ಲಿ ಹೇಳಿದ್ದೀನಿ ನಾನು. ಸೊ ಹಂಗಾಗಿ ನಿಮ್ಮೆಲ್ಲರಲ್ಲೂ ಒಂದು ಮನವಿ, ಆ ಟೈಡಲ್ ವಿರುದ್ಧ ಹೋರಾಡೋಣ ನಾವೆಲ್ಲರೂ ಅಷ್ಟೇ.
ಸರ್ ನೀವು ನನಗೆ ಅವತ್ತು ಹೇಳ್ತಾ ಇದ್ರಿ ಹೆಣ್ಣು ಮಕ್ಳು ನೋಡ್ಬೇಕು ಸಿನಿಮಾ ಅಂತ, ಬಟ್ ನನಗೆ ಈಗ ಅನಿಸ್ತಾ ಇದೆ ಪೇರೆಂಟ್ಸ್ ಸಹ ಕುತ್ಕೊಂಡು ನೋಡ್ಬೇಕು, ಯಾಕಂದ್ರೆ ಮಕ್ಳು ಏನ್ ಆಗ್ತಾ ಇದ್ದಾರೆ ಅಂತ ಪೇರೆಂಟ್ಸ್ ಗೊತ್ತಾಗ್ಬೇಕು ಅಂದ್ರೆ ಈ ಸಿನಿಮಾ ನೋಡ್ಬೇಕು ಅಂತ ಅನಿಸ್ತಾ ಇದೆ.
Thank you, thank you very much.
So ಏನ್ ಹೇಳ್ತೀರಾ ಸರ್? ಬನ್ನಿ, ನಾನು ಅದು ಹೇಳ್ತಿದ್ದೆ, ಯುವಕರು ಥಿಯೇಟರ್ಗೆ ಬಂದು ನೋಡ್ಬೇಕು.
ಬನ್ನಿ ಬನ್ನಿ ನೋಡಿ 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 ಹೆಣ್ಮಕ್ಳು ಇವತ್ತು ಯಾವ ಲೆವೆಲ್ ಡ್ರಗ್ ಯೂಸ್ ಮಾಡ್ತಾ ಇದ್ದಾರೆ, ಎಷ್ಟು ಲೈಫ್ ಹಾಳಾಗಿದೆ, ಪೇರೆಂಟ್ಸ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ ನೋಡಿ. ಈಗ ತ್ರಿಪುರಾಲ್ ಮೊನ್ನೆ ಎಚ್ ಐ ವಿ ಆಗಿರೋದು ಪಾಪ ಹೆಣ್ಮಕ್ಳಿಗೆ ಗಂಡು ಮಕ್ಳು ನೋಡಿದ ಹೊಟ್ಟೆ ಉರಿಯತ್ತೆ ನನಗೆ. ಇವರೆಲ್ಲ ಏನು ಮಾಡ್ತಾ ಇದ್ದಾರೆ, ಒಂದೇ ನೀಡಲ್ನ ಎಲ್ಲ ಯೂಸ್ ಮಾಡಿ ಎಲ್ಲರಿಗೂ ಸ್ಪ್ರೆಡ್ ಆಗ್ತಾ ಇದೆ. ದಯಮಾಡಿ ಇದನ್ನು ನಿಲ್ಲಿಸಿ ಅನ್ನೋದಕ್ಕೋಸ್ಕರ ಬಂದು ನೋಡಿ. ಈ ಟೈಡಲ್ ವಿರುದ್ಧ ಹೋರಾಡೋಣ ನಾವೆಲ್ಲರೂ. ನೀವೆಲ್ಲ ಕೈ ಜೋಡಿಸಿ, ಇನ್ಕ್ಲೂಡಿಂಗ್ ಮಾಧ್ಯಮದವರು ಸಹ. ಇದನ್ನು ಸ್ವಲ್ಪ ಜೋ ನಾನು ನಾನು ನಿಮಗೆ ಎಲ್ಲೆಲ್ಲಿ ಮಾರ್ತಾ ಇದ್ದಾರೆ, ಎಲ್ಲೆಲ್ಲಿದೆ ನಿಮಗೆ ಸಾಕ್ಷಿ ಸಮೇತ ಕೊಡ್ತೀನಿ. ಅದ್ರ ವಿರುದ್ಧ ಹೋರಾಡೋಣ ಅಷ್ಟೇ.
ಸರ್ ಯಾರು ಕೂಡ ಹೊಸಬ್ರು ಅಂತ ಅನಿಸ್ಲೇ ಇಲ್ವಲ್ಲ ಸರ್?
ಅವರನ್ನೇ ಕೇಳ್ಬೇಕು.
ಯುವಕರನ್ನ ನಿಮಗೆ ನಿಮಗೆ ತೆರೆ ಮೇಲೆ ಅವ್ರನ್ನ ನೋಡೋಕೆ ಹೆಂಗ್ ಅನ್ಸ್ತಿತ್ತು ಸರ್ ನೀವು ತಂದಂತ ಪ್ರತಿಭೆಗಳು?
ಅವರೆಲ್ಲ ನನಗೆ ಜೀವ ಕೊಟ್ಟವರು, ಇವರೆಲ್ಲ ನನಗೆ ಜೀವ ಕೊಟ್ಟವರು. ಯಾರೋ ಹೊಸಬರು ಇದ್ದಾರೆ, ನನಗೆ ಜೀವ ಕೊಟ್ಟವರು, ಈ ಕತೆಗೆ ಜೀವ ಕೊಟ್ಟವರು.
ಓಕೆ ಸರ್, ಫೈನಲಿ ಜನ ಬರ್ಲೇಬೇಕು ಥಿಯೇಟರ್. ಇವತ್ತು ಎಲ್ಲೂ ಬರಲ್ಲ ಬರಲ್ಲ ಅನ್ನೋದು ಸುಳ್ಳಾಗಿದೆ. ಜನ ಎಲ್ಲ ಕಡೆ ಹೌಸ್ಫುಲ್ ಆಗಿದೆ ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲೂ, ಬೆಂಗಳೂರಿನಲ್ಲೂ ಕೂಡ. ಏನ್ ಹೇಳ್ತೀರಿ sir finally?
ಅದು ಎಲ್ಲ ಅಭಿಮಾನಿಗಳ ಮತ್ತೆ ಮಾಧ್ಯಮದವರ ಆಶೀರ್ವಾದ. ನೀವು ನಂಗೆ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಅಭಿಮಾನಿಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಒಂದಷ್ಟು ತುಂಬ ದೊಡ್ಡ ದೊಡ್ಡ ನನ್ನ ನಟರ ಅಭಿಮಾನಿಗಳು ಕೂಡ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಅಪ್ಪು ಸರ್ ಅಭಿಮಾನಿ ಆಗ್ಬೋದು, ಶಿವಣ್ಣ ಅಭಿಮಾನಿ ಆಗ್ಬೋದು, ಬೇರೆ ಎಲ್ಲರ ಅಭಿಮಾನಿಗಳು ಸಪೋರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ.
Yes sir, thank you so much sir, all the best sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.